mysore Dasara ಅಂತ ತಕ್ಷಣ ನಮಗೆ ನೆನಪಾಗೋದೇ ಆ ಚಿನ್ನದ ಅಂಬಾರಿ ಹೊತ್ತ ಆನೆಗಳ ಗಂಭೀರ ನಡಿಗೆ. ಆ ಗಾಂಭೀರ್ಯದ ಒಂದು ಮುಖ್ಯ ಸಂಕೇತ ಆಗಿದ್ದ ಆ ಪ್ರಸಿದ್ಧ ಆನೆ ಅರ್ಜುನನ ಬಗ್ಗೆ ಇವತ್ತು ಮಾತಾಡೋಣ. ಅವನ ಬದುಕು, ಅವನ ಪ್ರಾಮುಖ್ಯತೆ, ಆಮೇಲೆ ಅವನ ಕೊನೆ ಸ್ವಲ್ಪ ದುರಂತಮಯವಾಗಿತ್ತು ಅಲ್ವಾ?
ಹೌದು.
ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಂದ್ರೆ ಅರ್ಜುನನ ಸಾವಿನ ಸುತ್ತ ಬಂದಿರೋ ಬೇರೆ ಬೇರೆ ನ್ಯೂಸ್ ರಿಪೋರ್ಟ್ಸು, ಆಮೇಲೆ ಲಭ್ಯ ಇರೋ ಮಾಹಿತಿಗಳು.
ಸರಿ.
ನಮ್ಮ ಉದ್ದೇಶ ಇಷ್ಟೇ: ಅರ್ಜುನನ ಒಂದು ಪರಂಪರೆ, ಅವನ ಪಾತ್ರಗಳು, ಆಮೇಲೆ ಅವನ ಕೊನೆಯ ಕಾರ್ಯಾಚರಣೆ ಏನಾಯಿತು, ಅದರ ಹಿಂದಿನ ಕಾಂಪ್ಲೆಕ್ಸ್ ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಳೋದು. ಸ್ನೇಹಿತರೆ, ಕನ್ನಡದ ಕಲಿಕೆ ಸ್ವಾಗತ.
ಅರ್ಜುನ ಅಂದ್ರೆ ಅವನು ಹುಟ್ಟಿದ್ದು ಸುಮಾರು 1959 ಅಂತ ಅಂದಾಜು. ಆಮೇಲೆ 1968ರಲ್ಲಿ ಕಾಕನಕೋಟೆ ಕಾಡಲ್ಲಿ ಖೆಡ್ಡಾ ಕಾರ್ಯಾಚರಣೆ ಅಂತ ನಡೀತಿತ್ ನೋಡಿ, ಅದರಲ್ಲಿ ಸೆರೆ ಸಿಕ್ಕಿದ್ದು.
ಓ, ಖೆಡ್ಡ ಅಂದ್ರೆ ಆ ಹೊಂಡಾ ತೋಡಿ ಆನೆ ಹಿಡಿಯೋ ವಿಧಾನ ಅಲ್ವಾ?
ಹೌದು, ಅದೇ ಸಾಂಪ್ರದಾಯಿಕ ವಿಧಾನ. ಆಕ್ಚುಲಿ ಮಹಾಭಾರತದ ಆ ಶ್ರೇಷ್ಠ ಬಿಲ್ಲುಗಾರನ ಹೆಸರನ್ನೇ ಇವನಿಗೆ ಇಟ್ಟಿದ್ದು. ಸುಮಾರು 22 ವರ್ಷಗಳ ಕಾಲ mysurudasara ಮೆರವಣಿಗೆಯಲ್ಲಿ ಅವನು ಭಾಗವಹಿಸಿದ್ದಾನೆ. ಬಹಳ ಮುಖ್ಯ ಪಾತ್ರ ಅವನದು.
ಹೌದು, ಅವನು ಇಲ್ಲದೆ ದಸರಾ ಊಹಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಹಾಗೆ ಆಗಿತ್ತು ಒಂದು ಕಾಲದಲ್ಲಿ. ಮುಖ್ಯವಾಗಿ 2012ರಿಂದ 2019ರವರೆಗೆ, ಅಂದ್ರೆ ಸತತ 8 ವರ್ಷ 750 ಕೆಜಿ ತೂಕದ ಅಂಬಾರಿಯನ್ನು ಹೊತ್ತಿದ್ದ.
ಹೌದು, ಚಿನ್ನದ ಅಂಬಾರಿ. ಅದಕ್ಕಿಂತ ಮುಂಚೆನೂ ಇದ್ದ.
ಹೌದಾ?
2001ರಿಂದ 2011ರವರೆಗೆ ಬಲರಾಮ ಅಂತ ಆನೆ ಇತ್ತಲ್ಲ, ಅದಕ್ಕೆ ನಿಶಾನೆ ಆನೆ ಆಗಿ, ಅಂದ್ರೆ ಒಂದ್ ರೀತಿ ಸಪೋರ್ಟ್ ಆಗಿ ಜೊತೆಯಲ್ಲಿದ್ದ.
ಓ, ಓಕೆ ಓಕೆ.
ಅವನ ಆ ನಿಲುವೆ, ಸುಮಾರು 2.88 ಮೀಟರ್ ಎತ್ತರ, 5800 ಕೆಜಿ ಮೇಲೆ ತೂಕ, ಆ ಗಾಂಭೀರ್ಯವೇ ಬೇರೆ.
ಖಂಡಿತ. ದಸರಾ ಪಾತ್ರ ಒಂದೇ ಅಲ್ಲ, ಅರ್ಜುನ ಒಬ್ಬ ತುಂಬಾ ಅನುಭವಿ ಕುಮ್ಕಿ ಆನೆ ಕೂಡ ಆಗಿದ್ದ.
ಕುಮ್ಕಿ ಅಂದ್ರೆ?
ಕುಮ್ಕಿ ಅಂದ್ರೆ ಈ ಕಾಡು ಆನೆಗಳನ್ನ ಪಳಗ್ಸೋಕೆ ಅಥವಾ ಅವುಗಳನ್ನ ಹಿಡಿಯೋಕೆ, ಆಮೇಲೆ ಈ ಮನುಷ್ಯ ಪ್ರಾಣಿ ಸಂಘರ್ಷ ಕಡಿಮೆ ಮಾಡೋಕೆಲ್ಲ ಟ್ರೈನಿಂಗ್ ಪಡೆದ ಆನೆಗಳು. ಧೈರ್ಯಶಾಲಿ ಆನೆಗಳು ಅವು.
ಈ ಕುಮ್ಕಿ ಕೆಲ್ಸದಲ್ಲಿ ಅರ್ಜುನನ ಶಕ್ತಿ, ಅವನ ಧೈರ್ಯ, ಅವನ ಅನುಭವ ಎಲ್ಲ ತುಂಬಾನೇ ಮುಖ್ಯವಾಗಿತ್ತು. ಆದ್ರೆ ಅವನ ಹಿಸ್ಟ್ರಿಯಲ್ಲಿ ಒಂದು ಸ್ವಲ್ಪ ಕಾಂಟ್ರವರ್ಸಿ ಇದೆ.
ಹೌದಾ?
ಅದೇನು?
1996ರಲ್ಲಿ ಕಾರಂಜಿಕೆರೆ ಹತ್ರ ಮಾವುತ ಅಣ್ಣಯ್ಯ ಅಂತ ಒಬ್ರು ಸತ್ತೋದ್ರು. ಅದಕ್ಕೆ ಅರ್ಜುನನೇ ಕಾರಣ ಅಂತ ಒಂದು ಆರೋಪ ಬಂತು.
ಓ.
ಆದ್ರೆ ಅದು ನಿಜವಾಗ್ಲೂ ಅರ್ಜುನನೋ ಅಥವಾ ಬಹದೂರ್ ಅಂತ ಇನ್ನೊಂದು ಆನೆ ಇತ್ತ ಅನ್ನೋದು ಅದು ಪೂರ್ತಿ ಕ್ಲಿಯರ್ ಆಗಿಲ್ಲ. ಈ ಘಟನೆ ಆದ್ಮೇಲೆ ಸ್ವಲ್ಪ ಟೈಮು ದಸರಾದಿಂದ ಅವನನ್ನ ಹೊರಗಿಟ್ಟಿದ್ರು.
ಓಕೆ, ಹಾಗಾದ್ರೆ ಅವನ ಕೊನೆಯ ಆ ಕಾರ್ಯಾಚರಣೆ ಬಗ್ಗೆ ಹೇಳಿ. ಅದೇ ಅಲ್ವಾ ಡಿಸೆಂಬರ್ 4, 2023ರಲ್ಲಿ ಹಾಸನ ಜಿಲ್ಲೆ ಸಕಲೇಶ್ಪುರ ಕಡೆ ನಡೆದಿದ್ದು?
ಹೌದು, ಯಸಳೂರು ಅರಣ್ಯ ವಲಯದಲ್ಲಿ. ಅಲ್ಲಿ ಒಂದು ಕಾಡು ಆನೆ ಪದೇ ಪದೇ ಜನರಿಗೆ ತೊಂದರೆ ಕೊಡ್ತಿತ್ತು. ಅದನ್ನ ಹಿಡಿಯೋಕೆ ಅಥವಾ ಅದಕ್ಕೆ ರೇಡಿಯೋ ಕಾಲರ್ ಹಾಕೋಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಆಪರೇಷನ್ ನಡೆಸ್ತಿತ್ತು.
ಆಗ ಅರ್ಜುನನ ವಯಸ್ಸು 64 ವರ್ಷ. ತುಂಬಾನೇ ಎಕ್ಸ್ಪೀರಿಯನ್ಸ್ಡ್ ಕುಮ್ಕಿ. ಅವನ ಮಾವುತ ವಿನು, ಆಮೇಲೆ ವೆಟರ್ನರಿ ಡಾಕ್ಟರ್ ರಮೇಶ್ ಎಲ್ಲ ಇದ್ರು ಟೀಮಲ್ಲಿ.
ಓಕೆ.
ಅದು ಆಪರೇಷನ್ ಶುರುವಾಗಿ 11ನೇ ದಿನ. ಅಲ್ಲಿ ಸುಮಾರು ಒಂದು 12 ಕಾಡಾನೆಗಳ ಹಿಂಡಿತ್ತು. ಅದರಿಂದ ಆ ತೊಂದರೆ ಕೊಡ್ತಿದ್ದ ಸ್ವಲ್ಪ ಮದವೇರಿದ್ದ ಕಾಡು ಆನೆಯನ್ನ ಸಪರೇಟ್ ಮಾಡಕ್ಕೆ ಟ್ರೈ ಮಾಡ್ತಿದ್ರು.
ಆಗೇನಾಯ್ತು? ಆ ಟೈಮಲ್ಲಿ ಅರವಳಿಕೆ ಚುಚ್ಚುಮದ್ದು ಅಂದ್ರೆ ಟ್ರ್ಯಾಂಕ್ವಿಲೈಸರ್ ಡಾಟ್ ಹಾರಿಸಿದ್ರು. ಆದ್ರೆ ಅದು ಕರೆಕ್ಟಾಗಿ ಆ ಕಾಡು ಆನೆಗೆ ಬಿತ್ತ ಅಥವಾ ಗುರಿ ತಪ್ಪಿ ಪ್ರಶಾಂತ್ ಅಂತ ಇನ್ನೊಂದು ಕುಮ್ಕಿ ಆನೆ ಇತ್ತಲ್ಲ, ಅದಕ್ಕೆ ಬಿತ್ತ ಅನ್ನೋದ್ರ ಬಗ್ಗೆ ಆಮೇಲೆ ಸ್ವಲ್ಪ ಕನ್ಫ್ಯೂಷನ್, ವಿವಾದ ಎಲ್ಲ ಶುರುವಾಯ್ತು.
ಓ, ಅಲ್ಲೇನಾ ಪರಿಸ್ಥಿತಿ ಸೀರಿಯಸ್ ಆಗಿದ್ದು?
ಖಂಡಿತ. ಆ ಡಾಟ್ ಹಾರದ ಮೇಲೆ ಆ ಕಾಡು ಆನೆ ಏನಾಯ್ತು ಅಂದ್ರೆ ಸಡನ್ನಾಗಿ ಟೀಮ್ ಕಡೆ ತಿರುಗಿ ಅಟ್ಯಾಕ್ ಮಾಡೋಕ್ ಬಂತು.
ಅಯ್ಯೋ.
ಆಗ ಡೇಂಜರ್ ಅಂತ ಗೊತ್ತಾಗಿ ಬೇರೆ ಕುಮ್ಕಿ ಆನೆಗಳು ಸ್ವಲ್ಪ ಹಿಂದೆ ಹೋದ್ವು. ಆದ್ರೆ ಅರ್ಜುನ ತನ್ನ ಧೈರ್ಯದಿಂದಲೋ ಏನೋ ಆ ಕಾಡು ಆನೆಯನ್ನ ಎದುರಿಸೋಕ್ ಮುಂದಾದ.
ಓ, ಅಂದ್ರೆ ಫೈಟ್ ಆಯ್ತಾ?
ಹೌದು, ಸುಮಾರು ಒಂದು 15 ನಿಮಿಷ ಭೀಕರ ಹೋರಾಟನೇ ನಡೀತು ಅಂತ ಹೇಳ್ತಾರೆ. ಆ ಕಾಡು ಆನೆ ತನ್ನ ದಂತಗಳಿಂದ ಅರ್ಜುನನ ಹೊಟ್ಟೆಗೆ, ಸೊಂಡಿಲಿಗೆ, ಪಕ್ಕಲುಬಿನ ಭಾಗಕ್ಕೆಲ್ಲ ಜೋರಾಗಿ ತಿವಿದಿದೆ.
ಅಯ್ಯಯ್ಯೋ.
ಹೌದು, ತುಂಬಾನೇ ಗಂಭೀರ ಗಾಯಗಳಾದವು. ಆ ಗಾಯಗಳಿಂದಲೇ ಅರ್ಜುನ ಅಲ್ಲೇ ಕುಸಿದು ಬಿದ್ದು ಸತ್ಹೋದ.
ಕೇಳೋಕೆ ತುಂಬಾನೇ ಬೇಜಾರಾಗುತ್ತೆ. ಈ ಸಾವಿನ ನಂತರ ಸಹಜವಾಗಿಯೇ ವಿವಾದಗಳು ಶುರುವಾದವು. ಅರ್ಜುನನ ಮಾವುತ ವಿನು, ಆಮೇಲೆ ಅಲ್ಲಿದ್ದ ಕೆಲವರು ಆ ಗುರಿ ತಪ್ಪಿ ಹಾರಿದ ಅರವಳಿಕೆ ಚುಚ್ಚುಮದ್ದು ಅಥವಾ ಇನ್ಯಾವುದೋ ಗುಂಡು ಅರ್ಜುನ್ಗೆ ತಗಿಲಿ ಅವನು ವೀಕ್ ಆಗಿದ್ದಕ್ಕೆ ಆ ಕಾಡು ಆನೆಗೆ ಸುಲಭವಾಗಿ ಬಲಿಯಾದ ಅಂತ ಆರೋಪ ಮಾಡಿದ್ರು.
ಹೌದು, ಆ ಆರೋಪ ಬಂತು. ಆದ್ರೆ ಇಲ್ಲಿ ಗಮನಿಸಬೇಕಾದದ್ದು ಏನು ಅಂದ್ರೆ ಅರಣ್ಯ ಇಲಾಖೆ ಆಫೀಸರ್ಸ್ ಅಂದ್ರೆ DCF B Ravishankar, doctor Ramesh ಇವರೆಲ್ಲ ಇದನ್ನ ಕ್ಲಿಯರ್ ಆಗಿ ನಿರಾಕರಿಸಿದ್ರು. ಆಮೇಲೆ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ರು. ಆ ರಿಪೋರ್ಟ್ ಪ್ರಕಾರ ಅರ್ಜುನನ ಸಾವು ಆಗಿದ್ದು ಆ ಕಾಡು ಆನೆಯ ದಾಳಿಯಿಂದಾದ ತೀವ್ರ ಗಾಯಗಳಿಂದಲೇ. ಅಂದ್ರೆ ದಂತದ ತಿವಿತ, ಪಕ್ಕೆಲುಬು ಮುರಿದಿದ್ದು, ಇವುಗಳಿಂದ ಸಾವು ಸಂಭವಿಸಿದೆ ಅಂತ ಬಂತು.
ಓಕೆ.
ಅವನ ದೇಹದಲ್ಲಿ ಗುಂಡಿನ ಗಾಯ ಆಗ್ಲಿ ಅಥವಾ ಆ ಟ್ರ್ಯಾಂಕ್ವಿಲೈಸರ್ ಸೂಜಿಯ ಗುರ್ತಾಗ್ಲಿ ಇರ್ಲಿಲ್ಲ ಅಂತ ರಿಪೋರ್ಟ್ ಹೇಳಿತು.
ರಿಪೋರ್ಟ್ ಸರಿ, ಆದ್ರೂ 64 ವರ್ಷದ ಆನೆ, ಅಷ್ಟು ಹಿರಿಯ ಆನೆಯನ್ನ ಇಂಥ ಡೇಂಜರಸ್ ಆಪರೇಷನ್ಗೆ ಯಾಕೆ ಬಳಸಿದ್ರು ಅನ್ನೋ ಪ್ರಶ್ನೆ ಜನರಲ್ಲಿ ಜೋರಾಗೆ ಕೇಳುವಂತು ಅಲ್ವಾ? ಆಪರೇಷನ್ ಪ್ಲಾನಿಂಗ್, ಮ್ಯಾನೇಜ್ಮೆಂಟ್ ಸರಿ ಇತ್ತಾ ಅಂತನೂ ಮಾತು ಬಂತು.
ಖಂಡಿತವಾಗಿಯೂ. ಯಾಕಂದ್ರೆ ಅರ್ಜುನನ ಸಾವು ಬರೀ ಒಂದು ಆನೆ ಸತ್ತಿದ್ದಲ್ಲ, ಅದು karnataka ಕ್ಕೆ ಒಂದ್ ರೀತಿ ಸಾಂಸ್ಕೃತಿಕ ನಷ್ಟ. ರಾಜ್ಯದಲ್ಲಿ ಎಲ್ರಿಗೂ ತುಂಬಾ ದುಃಖ ಆಯ್ತು. ಡಿಸೆಂಬರ್ 5ಕ್ಕೆ ಸರ್ಕಾರಿ ಗೌರವಗಳೊಂದಿಗೆ ಅವನ ಅಂತ್ಯಕ್ರಿಯೆ ಮಾಡಿದ್ರು.
CM Siddaramaiah, forest minister Eshwar Khandre ಎಲ್ಲ ಸಂತಾಪ ಸೂಚಿಸಿದ್ರು. ಈ ಘಟನೆ ಬಗ್ಗೆ ಹೈ ಲೆವೆಲ್ ಎಂಕ್ವೈರಿ ಆಗ್ಬೇಕು ಅಂತ ಡಿಮ್ಯಾಂಡ್ ಬಂತು. ಅರ್ಜುನನ ನೆನಪಿಗೆ ಸ್ಮಾರಕ ಕಟ್ಟಬೇಕು ಅಂತಾನೂ ಕೇಳಿದ್ರು.
ಹೌದು, ಸರ್ಕಾರ ಸ್ಮಾರಕಕ್ಕೆ ಒಪ್ಕೊಂಡಿದೆ ಅನ್ಸುತ್ತೆ.
ಹೌದು, ಹಾಸನದಲ್ಲೊಂದು, HD ಕೋಟೆಯಲ್ಲೊಂದು ಸ್ಮಾರಕ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ.
ಓಕೆ, ಸೊ ಇದರ ಒಟ್ಟು ಪರಿಣಾಮ ಏನು ಅಂತ ನೋಡೋದಾದ್ರೆ, ಇನ್ಮುಂದೆ ಇಷ್ಟು ವಯಸ್ಸಾದ ಕುಮ್ಕಿ ಆನೆಗಳನ್ನ ಇಂಥ ಆಪರೇಷನ್ಗಳಲ್ಲಿ ಬಳಸೋದರ ಬಗ್ಗೆ, ಸೇಫ್ಟಿ ಬಗ್ಗೆ ಎಲ್ಲ ಯೋಚನೆ ಮಾಡೋ ಹಾಗಾಯ್ತು.
ಹೌದು, ಆ ಪಾಲಿಸಿಗಳ ಬಗ್ಗೆ ಮಾತುಕತೆ ಶುರುವಾಗಿದೆ. ಇದ್ರ ಜೊತೆಗೆ karnataka ದಲ್ಲಿ ಸರಿಯಾಗಿ ಟ್ರೈನಿಂಗ್ ಆಗಿರೋ ಕುಮ್ಕಿ ಆನೆಗಳ ಸಂಖ್ಯೆನೂ ಕಡಿಮೆ ಇದೆ ಅನ್ನೋದು ಗೊತ್ತಾಯ್ತು. ಕೇವಲ 45 ಅಷ್ಟೇ ಇರೋದು.
ಅದು ಕೂಡ ಒಂದು ದೊಡ್ಡ ಸಮಸ್ಯೆನೇ.
ಖಂಡಿತ. ನಾವಿದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಅರ್ಜುನನ ಕಥೆ ಇದೆಯಲ್ಲ, ಅದು ನಮ್ಮ ರಾಜ್ಯದಲ್ಲಿ ಮನುಷ್ಯರಿಗೂ ಆನೆಗಳಿಗೂ ಇರೋ ಆ ಭಾವನಾತ್ಮಕ, ಸಾಂಸ್ಕೃತಿಕ ಸಂಬಂಧವನ್ನು ತೋರಿಸುತ್ತೆ.
ನಿಜ.
ಆದ್ರೆ ಅದೇ ಸಮಯದಲ್ಲಿ ಈ ವನ್ಯಜೀವಿಗಳನ್ನ ಮ್ಯಾನೇಜ್ ಮಾಡೋದ್ರಲ್ಲಿರೋ ಚಾಲೆಂಜ್ಗಳು, ನಮ್ಮ ಸಂಪ್ರದಾಯಗಳ ಜೊತೆ ಸೇರ್ಕೊಂಡಿರೋ ರಿಸ್ಕ್ಗಳು, ಆಮೇಲೆ ಪ್ರಾಣಿಗಳ ವೆಲ್ಫೇರ್ ಬಗ್ಗೆ ನೈತಿಕ ಪ್ರಶ್ನೆಗಳು ಎಲ್ಲವನ್ನೂ ನಮ್ಮ ಮುಂದೆ ಇಡುತ್ತೆ.
ಹೌದು. ಹಾಗಾದರೆ ಮುಂದಿನ ದಿನಗಳಲ್ಲಿ ನಾವು ಈ ಸಂಪ್ರದಾಯ, ಆಪರೇಷನ್ಗಳ ಸೇಫ್ಟಿ, ಆಮೇಲೆ ಪ್ರಾಣಿಗಳ ಕಲ್ಯಾಣ, ಈ ಮೂರರ ನಡುವೆ ಒಂದು ಸರಿಯಾದ ಬ್ಯಾಲೆನ್ಸ್ ಹೇಗೆ ಕಂಡುಕೊಳ್ಳೋದು? ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.